ವಿಶ್ವ ಜನಸಂಖ್ಯಾ ದಿನಾಚರಣೆ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ಆಯೋಜಿಸಿದ್ದ ಜಾಗೃತಿ ಜಾಥಾಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಯಲ್ಲಾ ರಮೇಶ್ ಬಾಬು ಚಾಲನೆ ನೀಡಿದರು.
ಈ ಜನಸಂಖ್ಯೆಯನ್ನು ನಾವು ತಡೆಗಟ್ಟುವುದರಲ್ಲಿ ಇನ್ನೂ ಒಂದು ಕೆಲವು ವರ್ಷಗಳ ನಾವು ಓಡಾಡಿದ್ರೆ
ಬಳಿಕ ರಮೇಶ್ ಬಾಬು, ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರವಾಗಿದ್ದು, ಕಳೆದ 10 ವರ್ಷಗಳಲ್ಲಿ ಜನಸಂಖ್ಯಾ ನಿಯಂತ್ರಣದಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸುವ ಕಾರ್ಯವಾಗಿದೆ. ಮಕ್ಕಳ ವಿಚಾರದಲ್ಲಿ ಪ್ರತಿಯೊಬ್ಬರೂ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕು ಎಂದರು.
ಯಾರನ್ನು 18 ವರ್ಷದೊಳಗಡೆ ಮದುವೆ ಆಗುವಂತ ಇದನ್ನ ಮಾಡಬಾರ್ದು. ಹೆಣ್ಣು ಮಕ್ಕಳಿಗೆ 21 ವರ್ಷ ಕನಿಷ್ಠ ಪುರುಷರಿಗಿರ್ಬೇಕನ್ನೋದನ್ನು, ಅದ್ರ ಜೊತೆಯಲ್ಲಿ ಅಂತಹ ಸಿಚುವೇಶನ್ ಬಂದಿರುವಾಗ ನೀವು 20 ವರ್ಷ ಆದ ನಂತರ ಮದುವೆ ಮಾಡಿದ ನಂತರ ಕನಿಷ್ಠ 3 ವರ್ಷ ಅಂತರವಿರಬೇಕು ಮೊದಲನೇ ಮಗುವಿಗೆ. ಎರಡನೇ ಮಗು ಬೇಡ ಅಂತ ಅನ್ಕೋಬೇಕು. ಎರಡನೇ ಮಗು ಬೇಕು ಅಂದ್ರೆ ಅಲ್ಲಿಂದ ಒಂದು 5 ವರ್ಷ ಅಂತರವಿರಬೇಕು ಅಂತ.
ಈ ಒಂದು ಫ್ಯಾಮಿಲಿ ಪ್ಲಾನಿಂಗ್
ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ ಡಾ ಪೂರ್ಣಿಮಾ ಕಟ್ಟಿಮನಿ 1987ರಿಂದ ವಿಶ್ವ ಜನಸಂಖ್ಯಾ ದಿನಾಚರಣೆ ಆಚರಿಸಿಕೊಂಡು ಬಂದಿದ್ದು, 3 ಹಂತಗಳಲ್ಲಿ ಅಭಿಯಾನವನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ಮಾಡಿ ಅವ್ರು ಏನಂದ್ರೆ ಅಲ್ಲಿ ಒಂದು ಪಟ್ಟಿ ತಯಾರಿಸ್ಕೊಳ್ತಾರೆ. ಎಲ್ಲ ಕಡೆ ಗುಂಪು ಸಭೆ, ಚರ್ಚೆ ಎಲ್ಲ ಮಾಡಿಬಿಟ್ಟು ಈ ಒಂದು ಎಲಿಜಿಬಲ್ ಕಪಲ್ಗಳನ್ನ ಫಲಾನುಭವಿಗಳ ಪಟ್ಟಿ ತಯಾರಿಸ್ಕೊಳ್ತಾರೆ. ಆ ಫಲಾನುಭವಿಗಳಿಗೆ ಈ ಒಂದು ಸೇವಾ ಪಾಕ್ಷಿಕದಲ್ಲಿ ಟೆಂಪರರಿ ಮೆಥಡ್ಸ್ ಆಗಿರ್ಬೋದು, ಪರ್ಮನೆಂಟ್ ಮೆಥಡ್ಸ್ ಆಗಿರ್ಬೋದು, ಇದನ್ನ ಅಳವಡಿಸ್ತಾರೆ.
ನರ್ಸಿಂಗ್ ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು ಜಾಥಾದಲ್ಲಿ ಪಾಲ್ಗೊಂಡು ಜನಸಂಖ್ಯೆ ಹೆಚ್ಚಳದಿಂದಾಗುವ ದುಷ್ಪರಿಣಾಮ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿದರು.